ನಮಸ್ಕಾರ ರೀ ಎಲ್ರಿಗೂ. ನಾವು ಇವತ್ತು ಯರಗಟ್ಟಿ ಎಮ್ಮೆ ಪ್ಯಾಟೆಗೆ ಬಂದಿದ್ದೆ ನೋಡಿ. ಯರಗಟ್ಟಿ ಎಮ್ಮೆ ಪ್ಯಾಟಿ ಪ್ರತಿ ಶನಿವಾರ ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಇರುತ್ತೆ. ಇಲ್ಲಿ ಎಲ್ಲ ಜಾತಿ ಎಮ್ಮೆಗಳು ಸಿಗ್ತವೆ. ಬನ್ನಿ, ಇವತ್ತು ಯಾವ ಥರ ಎಮ್ಮೆಗಳು ಏನು ರೇಟಲ್ಲಿದ್ವು ಅಂತ ತಿಳ್ಕೊಳ್ಳೋಣ. ಯಾವ ಜಾತಿ ಬರುತ್ತೆ ಇದು?
ಇದು ಜವಾರಿ ರೀ ಸರ.
ಜವಾರಿ.
ಹ್ಞೂ.
ಏನಂತೀರಿ ವ್ಯಾಪಾರ ಅಣ್ಣ ಇದಕ್ಕೆ?
ಇದಕ್ಕೆ ವ್ಯಾಪಾರ ಸರ ಅರವತ್ತೈದು ಹೇಳ್ತಾನೆ ರೀ.
ಅರವತ್ತೈದು ಸಾವಿರ. ಇದು ಎಷ್ಟನೇ?
ಅರವತ್ತೈದು ಹೇಳ್ತಾನೆ ರೀ. ಎರಡು ಕಡಿಮೆ ಅರವತ್ತು ಬಂದ್ರೆ ಕೊಡ್ತಾನೆ ರೀ ಸರ.
ಹೌದಾ? ಎಷ್ಟನೇ ಸಲ ಇದು?
ಇದು ಮೂರನೇ ಸುಲ್ ರೀ.
ಮೂರನೇದು. ಹಾಲೇನು ಬರುತ್ತೆ?
ಹಾಲು ನಾಲ್ಕು ಐತ್ರಿ ಸರ. ನಾಲ್ಕು ಲೀಟ್ರ್ ಗ್ಯಾರಂಟಿ ಕೊಡ್ತಾನೆ ರೀ.
ನಾಲ್ಕು ಲೀಟರ್ ಗ್ಯಾರಂಟಿ. ಬೆಳಗ್ಗೆ ನಾಲ್ಕು, ಸಂಜೆ ನಾಲ್ಕು.
ಸಂಜೆಗೆ ನಾಲ್ಕು ರೀ.
ಹಾಂ, ಹೌದು.
ಇಳದಿಂದ ರೊಕ್ಕ ಕೊಡ್ರಿ ಅವ್ರು ಹಾಲು ಹಿಂಡಿ ನೋಡ್ರಿ.
ಹಲ್ಲಾಗೇನೈತ್ರಿ?
ಹಲ್ಲಾಗ ಈಗ ಆರಲ್ಲಿ ಐತ್ರಿ ಸರ್ ಅವು.
ಆರಲ್ಲಿದೆ.
ಹಾಂ, ಹಾಲಿನ ಗ್ಯಾರಂಟಿ ರೀ ಸರ್.
ಹಾಲು ಗ್ಯಾರಂಟಿ ಕೊಡ್ತೀರಾ? ಓಕೆ. ಫೈನಲ್ ಏನಂದರೆ ಎರಡು ಕಡಿಮೆ ಅರವತ್ತು ಬಂದರೆ ಕೊಡ್ತೀರಾ?
ಫೈನಲ್ ಎರಡು ಕಡಿಮೆ ಅರವತ್ತು ಬಂದ್ರೆ ಕೊಡ್ತಾನೆ ರೀ. ಹಾಂ,
ಓಕೆ. ವ್ಯಾಪಾರಸ್ಥ ರೈತರ ನೀವು?
ನಾವು ವ್ಯಾಪಾರಸ್ಥರು ಸರ್.
ಒಂದೇ ಇರೋದಾ? ಒಂದೇ ಇರೋದು ಇದು?
ಇವು ಅಷ್ಟು ನಮ್ಮೂನರಿ ಇವೆಲ್ಲ.
ಇವಷ್ಟು ನಿಮ್ಮ
ನೀನು ವಾಟ್ಸಪ್ದಾಗ ಬಿಡ್ತಾರೆ. ಹಾಂ, ಅಲ್ಲೇ ಹಿಂದೆ ಮಾಡೋದ್ರ ಸರ್ ಅಂದ್ರೆ ಮಸ್ತ್.
ಇರಿ ಇರಿ ಇರಿ, ಏನು ಮಾಡಿ ಸರ್? ಇದನ್ನ ಹೇಳಿರಿ ವ್ಯಾಪಾರ?
ಇದಕ್ಕೆ ಐವತ್ತೈದು ಹೇಳ್ತಾನೆ ರೀ ಸರ್.
ಐವತ್ತೈದು ಸಾವಿರ.
ಹ್ಞೂ, ಇದು ಎರಡನೇ ಸುಲಿಂದ ಐತ್ರಿ ಸರ್.
ಇದು ಎಷ್ಟನೇ ಸಲ ಬರುತ್ತೆ? ಇದು ಎರಡನೇ ಸಲ. ಹಾಲೇನು ಕೊಡ್ತದೆ ಬೆಳಗ್ಗೆ ಸಾಯಂಕಾಲ?
ಇದು ಹಾಲು ಮೂರುವರೆ ಮೂರು ಐತಿ ನೋಡ್ರಿ ಸರ್.
ಮೂರುವರೆ ಮೂರು. ಹಲ್ಲಾಗ್ರಿ?
ಹಲ್ಲಾಗಿದು ಆರಲ್ಲಿ ಐತ್ರಿ.
ಆರಲ್ಲ. ಫೈನಲ್ ಏನೋ ಬಂದರೆ ಕೊಡ್ತೀರಾ ಇದು?
ಫೈನಲ್ ಸರ್ ಐವತ್ತೆರಡು ಐವತ್ಮೂರು ಬಂದ್ರೆ ಕೊಡ್ತಾರೆ.
ಐವತ್ತೆರಡು ಐವತ್ತ್ಮೂರು ಸಾವಿರ ಬಂದರೆ ಕೊಡ್ತೀರಾ?
ಹೌದು, ಹಾಲು ಗ್ಯಾರಂಟಿ ಐತ್ರಿ ಸರ್.
ಓಕೆ. ಹಾಲು ಗ್ಯಾರಂಟಿ ಕೊಡ್ತೀರಾ?
ನನ್ನಂತೇಳಿ ವ್ಯಾಪಾರದ ಎಲ್ಲ ಹಾಲಿನ ಗ್ಯಾರಂಟಿ ಒಯ್ಯನ್ರಿ ಸರ್.
ಎಲ್ಲ ಗ್ಯಾರಂಟಿ ಕೊಡ್ತೀರಾ?
ಆ ಹಾಲಿನ ಗ್ಯಾರಂಟಿ ನೂರು ರೂಪಾಯಿ ಮೇಲೆ ಹೋಗ್ರಿ ಬರೀ.
ನೂರು ರೂಪಾಯಿ ಮೇಲೆ ಅಡ್ವಾನ್ಸ್ ನೂರು ರೂಪಾಯಿ ಮೇಲೆ ಕೊಡ್ಬೋದು. ಓಕೆ,
ಹಾಂ, ಕೊಡ್ತೇನೆ ರೀ. ಹಾಲು ಎಂಟು ದಿನ ನಾವು ಹೇಳಿದ್ದು ಗ್ಯಾರಂಟಿ ನೋಡಿ ಕ್ಯಾಸ ಅವ್ರು ರೊಕ್ಕ ಕೊಡಿದ್ರಿ.
ಕೊಡ್ಬೋದು.
ಹಾಂ,
ಓಕೆ ಓಕೆ ಓಕೆ. ನೋಡಿ, ಎಲ್ಲ ಗ್ಯಾರಂಟಿ ಕೊಡ್ತಾರಂತೆ.
ಎಲ್ಲ ಗ್ಯಾರಂಟಿ. ಮೈ ಬರೋದು, ಹಗ್ಗ ತಿನ್ನೋದು, ಹಾಸು ಒಯ್ಯೋದು, ಇರಿಯೋದು, ಬಾದ್ನಿ ಬಡಿಯೋದು, ಇವನ್ನೆಲ್ಲ ಗ್ಯಾರಂಟಿ ಕೊಡ್ತಾನೆ.
ಹಾಂ ಹಾಂ ಯಾವುದು ಬರಲ್ಲ, ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತೀರಾ?
ಹಾಂ, ಎಲ್ಲ ಗ್ಯಾರಂಟಿ ಕೊಡ್ತಾನೆ ರೀ.
ಓಕೆ. ನೋಡಿ ಎತ್ ನೋಡಿ ಎಮ್ಮೆಗಳು ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರಂತೆ.
ಬರೀ ನೂರು ರೂಪಾಯಿ ಕೊಟ್ಟು ಹೊಡ್ಕೊಂಡು ಹೋಗ್ರಿ.
ನೂರು ರೂಪಾಯಿ ಕೊಟ್ಟು ಅಡ್ವಾನ್ಸ್ ಕೊಟ್ಟು ಹೊಡ್ಕೊಂಡು ಹೋಗ್ಬೇಕಂದು ಎಂಟು ದಿನ ಬೇಕು ಹಾಲು ಹಿಂಡ್ಕೊಂಡು ದುಡ್ಡು ಕೊಡ್ಬೋದು. ಸರ್, ಇದೇನು ಹೇಳಿದಿರಾ?
ಇದಕ್ಕೆ ಅರವತ್ತೆಂಟು ಹೇಳ್ತಾನೆ ರೀ.
ಅರವತ್ತೆಂಟು. ಇದು ಎಷ್ಟೊಂದು ಸಲ ರೀ?
ಬರ್ರಿ, ಇದು ಮೂರನೇ ಸುಲ್ ರೀ ಇದು.
ಇದು ಮೂರನೇದು.
ಹ್ಞೂ, ಇದು ಹಾಲು ಐದೈದು ಲೀಟ್ರ್ ಐತ್ರಿ ಸರ್.
ಹಾಲೇನು ಕೊಡುತ್ತೆ ಇದು? ಬೆಳಗ್ಗೆ ಐದು, ಸಂಜೆ ಐದು.
ಹಾಂ, ಐದು ಹಲ್ಲ.
ಹಾಲಾಗ್ರಿ ಬಾಯ್ ಮಾಡಿದೆ ಇದು?
ಹಾಂ, ಎಂಟು ಹಲ್ ರೀ ಬಾಯ್ ಮಾಡೈತಲ್ಲ.
ಓಕೆ. ಫೈನಲ್ ಏನು ಬಂದರೆ ಕೊಡ್ತೀರಾ?
ಫೈನಲ್ ಸರ್ ಅರವತ್ತರ ಮೇಲೆ ಬಂದ್ರೆ ಕೊಡ್ರಿ.
ಅರವತ್ತರ ಮೇಲೆ ಬಂದರೆ ಕೊಡ್ತೀರಾ?
ಯಾಕಂದ್ರೆ ಹಾಲಿನ ಗ್ಯಾರಂಟಿ ಐತಲ್ರಿ ಇದು.
ಹಾಂ, ಅದೇ ಅದೇ. ಓಕೆ ಸರ್, ನಿಮ್ಮ ನಂಬರ್ ಹೇಳಿ ಹಾಗೆ.
ಹಾಂ, ಅದ್ರ ಮೇಲೆ ಬಂದ್ರೆ ಕೊಡ್ರಿ.
Nine eight three four zero three two five three zero zero.
Nine eight three four zero three two five three zero. ನಿಮ್ಮ ಹೆಸರು?
ನಮ್ಮ ಹೆಸರು ದಿಲಾವರ್ ರೀ.
ದಿಲಾವರ್.
ಹಾಂ ರೀ.
ಓಕೆ, ಯಾವೂರ ನಿಮ್ಮದು?
ನಮ್ದು ಬೈಲಹೊಂಗಲ ಹತ್ರ ಆನೆಗಳು ರೀ.
ಓಕೆ, ಎಲ್ಲ ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತೀರಾ?
ಎಲ್ಲ ಗ್ಯಾರಂಟಿ ಸರ.
ಹಾಂ, ನೂರು ರೂಪಾಯಿ ಅಡ್ವಾನ್ಸ್ ಕೊಟ್ಬಿಟ್ಟು ಎಂಟು ದಿನ ಬೇಕಾದ್ರೆ ಎಲ್ಲ ನೋಡ್ಕೊಂಡ್ಬಿಟ್ಟು ದುಡ್ಡು ಕೊಡ್ಬೋದು.
ನೋಡ್ಕೊಂಡು ರೊಕ್ಕ ಕೊಡೋಣ ರೀ.
ಓಕೆ, ಆಯ್ ಸಾಹಸ ಇದು ಅದೆಲ್ಲ ಮಾಡಿದೆ.
ಹಾಸು ಇದು ಮೈ ಬರೋದು, ಹಗ್ಗ ತಿನ್ನೋದು, ಇರೋದು, ಇವನ್ನೆಲ್ಲ ಗ್ಯಾರಂಟಿ ಕೊಡ್ತೀವಿ.
ಹಾಂ ಹಾಂ ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತೀರಾ?
ಹಾಂ.
ಓಕೆ, ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರೆ ಅಂದರೆ ಕ್ವಾಲಿಟಿ ಎಮ್ಮೆಗಳಿದೆ. ಯಾರು ಬೇಕಾದ್ರೆ ಈ ನಂಬರ್ ಕಾಲ್ ಮಾಡಿ.
ದುಬಾಸ.
ಯಾವ ಪ್ಯಾಟಿಗೆ ಹೋಗ್ತೀರಣ್ಣ ಮತ್ತೆ ನೀವು?
ನಮ್ಮದು ಬಾಗೇವಾಡಿ ರೀ, ಕಿತ್ತೂರು, ಮೂಡಲಗಿ, ಇಲ್ಲಿ ಬ ಯರಗಟ್ಟಿ ರೀ.
ಹಾಂ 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 ಯರಗಟ್ಟಿ ಬರ್ತೀರಾ?
ಹಾಂ, ನಾಲ್ಕ ಪೇಟೆ ರೀ ಸರ್ ನಾವು.
ನಾಲ್ಕು ಪ್ಯಾಟಿಗೆ ಹೋಗ್ತೀರಾ?
ಹಾಂ, ಮನೆಗೂ ಬರ್ಬೋದಲ್ಲ ಸರ್.
ಮನೆ ಹತ್ರ ಬರ್ಬೋದಾ ತೊಗೊಳಕ್ಕೆ? ಮನೆಗೆ ಬರ್ಬೋದು.
ಮನೆಗೆ ಬರ್ಬೋದು ರೀ. ನಾನು ಫೋನ್ ನಂಬರ್ ಹಚ್ಚಿರಿ ಮನೆಗೆ ಬಂದು ಕ್ಯಾಸ್ ಮನ್ಯಾಗಂತ ಮತ್ತಟ್ಟು ಗ್ಯಾರಂಟಿ ಕೊಡ್ತೇನೆ ರೀ.
ಮತ್ತು ಗ್ಯಾರಂಟಿ ಕೊಡ್ತೀವಿ, ಚೆಕ್ ಮಾಡಿ ತೊಗೊಂಡು ಹೋಗ್ಬೋದು ಎಲ್ಲದು.
ಹಾಂ, ಚೆಕ್ ಮಾಡಿ ತೊಗೊಂಡು ಹೋಗ್ಬೋದು ರೀ.
ಓಕೆ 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 ಅಣ್ಣ, thank you.
ಯಾರು ಎಮ್ಮಿ ಒಯ್ತಾರಲ್ಲ ರೀ, ಅವ್ರ ಮನೆಗೆ ನಾವು ಇಳ್ಸಾಕ್ ಹೋಗ್ಕೋರಿ.
ಹೌದಾ?
ಯಾಕಂದ್ರೆ ನಾವು ಗ್ಯಾರಂಟಿ ಮೇಲೆ ಕೊಟ್ಟಿರ್ತವಲ್ಲ ರೀ.
ಹಾಂ, ಅದೇ ಅದೇ ಓಕೆ.
ನಮಗೆ ಬರೀ ಅವ್ರು ಐದುನೂರ ಸಾವಿರ ಕೊಟ್ಟಿರ್ತಾರೆ ರೀ.
ಹಾಂ ಹಾಂ
ನಾವು ಹೊಳ್ಳಿ ರೊಕ್ಕ ಕ್ಯಾಶ್ ಇಸ್ಕೊಂಬರಕ್ಕೆ ಹೋಗ್ಬೇಕಲ್ರಿ.
ಹಾಂ ಹಾಂ ಹಾಂ
ಹಂಗೆ ಈಗ ನಾವು ಪಾಪ ವಿಡಿಯೋದಾಗ ನಿಮ್ಗೆ ಹೇಳಿದ್ವು ನೂರು ರೂಪಾಯಿ ಮೇಲೆ ಒಯ್ರಿ ಅಂತ.
ಹಾಂ ಹಾಂ ಹಾಂ
ಯಾರ ಬಂದು ಕೊಟ್ಟು ಹೋದ್ರೆ ಹಂಗೆ ಹೆಂಗೆ ಕೊಡಕ್ಕೆ ಬರ್ತೈತೆ?
ಹೌದು ಹೌದು.
ಎಮ್ಮಿ ಯಾರು ಒಯ್ತಾರಲ್ರಿ ಅವ್ರ ಮನೆಗೆ ನಾವು ಹೋಗ್ಕೋರಿ.
ಮನೆಗೆ ಒಂದು ಹೋಗಿ ಇಳಿಸ್ಬಿಟ್ಟು ಬರ್ತೀರ?
ಇಳಿಸ್ಬಿಟ್ಟು ಹೊಳ್ಳಿ ಬರ್ತಾವ್ರಿ. ಎಂಟು ದಿವ್ಸಕ್ಕೆ ಅವರೆಲ್ಲ ಹೇಳಿ ಫೋನ್ ಹಚ್ಚಿರಿ, ಫೋನ್ ಪೇ ಮಾಡ್ಬೋದು, ಇಲ್ದ್ರೆ ನಾವು ರೊಕ್ಕಕ್ಕೆ ಹೋಗ್ಬೋದು.
ಹಾಂ ಹಾಂ ರೊಕ್ಕ ಕೊಡು ಎಲ್ಲ ಗ್ಯಾರಂಟಿ ಆದಮೇಲೆ.
ಹಾಂ, ಎಲ್ಲ ಗ್ಯಾರಂಟಿ ಆದ್ಮೇಲೆ.
ಓಕೆ ಓಕೆ, ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರೆ ನೋಡಿ. ಯಾರು ಬೇಕಾದ್ರೆ ನಂಬರಿಗೆ ಕಾಲ್ ಮಾಡಿ, ಕ್ವಾಲಿಟಿ ಆಮೇಲೆ ತರಿಸ್ತಾರೆ. Thank you ಅಣ್ಣ. ಇದು ಮುರ್ರಾ ಬರುತ್ತೆ ಅಂದ್ರೆ ನೋಡಿ, ಇದು
ಹಾಂ, ಇದು ಮೂರ ಬರ್ತೈತೆ ಕರ್ನಾಳಿ ಮೂರ ಮಿಕ್ಸ್ ಬರ್ತೈತೆ ರೀ.
ಮುರ್ರಾ ಮಿಕ್ಸ್ ಬರುತ್ತಾ?
ಹೌದು ರೀ, ಫೇವರ್ ಮೂರ ಬರಂಗಿಲ್ಲ.
ಹಾಂ ಹಾಂ ಹಾಂ
ತಡಿ, ಅಲ್ಲೇ ಮಾಡತ್ತಾರ.
ಅಣ್ಣ, ಇದು ಎಷ್ಟನೇ ಸಲ ಈಗ?
ಇದು ಮೂರನೇ ಸೋಲ್ ರೀ, ಮೂರನೇ ಸೋಲ್.
ಮೂರನೇದು. ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಇದಕ್ಕೆ ನಾವು ಒಂದು ಹತ್ತು ಹೇಳ್ತೇವೆ ಸರ್.
ಒಂದು ಲಕ್ಷ ಹತ್ತು ಸಾವಿರ ಮೂರನೇ ಸೋಲು.
ಹೌದು ರೀ, ಹೇಳೋದ್ರಿ
ಹಾಂ ಹಾಂ ಇದು ಹಾಲೇನು ಕೊಡುತ್ತೆ ಬೆಳಿಗ್ಗೆ ಸಾಯಂಕಾಲ?
ಸರ್. ಇದು ಬೆಳಿಗ್ಗೆದ್ದ ಐದೂವರೆ ಲೀಟ್ರ್ ಐತ್ರಿ, ಸಾಯಂಕಾಲ ಐದು ಲೀಟ್ರ್ ಐತ್ರಿ.
ಹಾಂ ಹಾಂ ಐದು ಲೀಟ್ರ್ ಬರುತ್ತೆ.
ಹಾಂ, ಸಾಯಂಕಾಲ ಅರ್ಧ ಲೀಟ್ರ್ ಕಮ್ಮಿ ಕೊಡ್ತಾರೆ
ಹಾಂ, ಫೈನಲ್ ಏನು ಬಂದರೆ ಕೊಡ್ತೀರಾ ಇದು?
ಸರ್. ಇದು ಎಂಬತ್ತೈದರ ಮಟ್ಟ ಆಗ್ತದೆ ಈಗ ಹೇಳೋದು ಒಂದು ಹತ್ತು ರೀ, ಎಂಬತ್ತೈದರ ಮಟ್ಟ.
ಎಂಬತ್ತೈದು ಮಟ್ಟ ಕೊಡ್ತೀರಾ? ಹಾಂ ಹಾಂ ಅದೇ ಅದೇ. ಹಾಲು ಕಡೆಯಲ್ಲಿ ಇರ್ಬೋದಾ?
ಇಲ್ಲ ಸರ್, ಬಾಯ್ ಮಾಡೈತ್ರಿ, ಸಮ ಮಾಡೈತ್ರಿ ಹಲ್ಲು.
ಬೈ ಮಾಡಿದೆ, ಸಹ ಮಾಡಿದೆ. ಓಕೆ, ಗೌಳಿ ಜಾತಿ ಬರುತ್ತಂತೆ ನೋಡಿ. ಸರ್, ಇದೇನಿದೆ ವ್ಯಾಪಾರ?
ಇದಕ್ಕೆ ಸರ್ ಹೇಳೋದು ಎಂಬತ್ತೈದು ರೀ.
ಎಂಬತ್ತೈದು ಸಾವಿರ.
ಹಾಂ ಸರ್.
ಎಷ್ಟನೇ ಸೋಲಾರ್ ಇದು?
ಇದು ಮೂರನೇ ಸೋಲು ರೀ.
ಮೂರನೇದು. ಹಾಲೇನು ಕೊಡುತ್ತೆ ಇದು?
ಇದು ಮೂರುವರೆ ನಾಲ್ಕು ಲೀಟ್ರ್ ಕೊಡ್ತದೆ ಸರ್.
ಮೂರುವರೆ ನಾಲ್ಕು. ಹಾಲು ಗ್ಯಾರಂಟಿ ಕೊಡ್ತೀರಾ ಎಲ್ಲದಕ್ಕೂ?
ಹೌದು ರೀ. ಹಾಂ, ಗ್ಯಾರಂಟಿನ ಕೊಡ್ತೇವೆ.
ಓಕೆ, ಹಾಲಾಗೇನಾಯ್ತು ರೀ?
ಇದು ಹಲ್ಲಾಗ ಬಾಯ್ ಮಾಡೈತ್ರಿ, ಮೂರನೇ ಸೋಲ್ ರೀ.
ಬಾಯ್ ಮಾಡಿದ್ದು. ಹೌದು. ಫೈನಲ್ ಏನು ಬಿಡ್ತೀರಾ ಇದು?
ಈ ಸರ ಎಂಬತ್ತೈದು ಹೇಳೋದ್ರಿ, ಅರವತ್ತೈದರ ಮಟ್ಟ ಬಿಡ್ತೇವ್ರಿ.
ಅರವತ್ತೈದು ಮಟ್ಟ ಬಂದರೆ ಕೊಡ್ತೀರಾ?
ಹೌದು, ಗ್ಯಾರಂಟಿ.
ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತೀರಾ?
ಮೈ ಮೈ ಬಂದ್ರೆ ಸರ ಹಗ್ಗ ತಿಂದ್ರೆ ಹಾಸ್ ಹೋದ್ರಿ.
ಹಾಸು ಇದು ಮೈ ಹಾಂ ಹಾಂ ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತೀರಾ?
ಹಾಂ, ಮೈಯ ಹಗ್ಗ ಹಾಸ ಇವು ಮೂರು ಗ್ಯಾರಂಟಿ.
ಗ್ಯಾರಂಟಿ ಗ್ಯಾರಂಟಿ ಕೊಡ್ತೀರಾ,
ಹಂಗೆ ಏನಾರು ಇದ್ದು ಅಂದ್ರೆ ಕಟ್ಕೊಂಡ್ ಕ್ಯಾಸ್ ಅವ್ರ ರೊಕ್ಕ ವಾಪಸ್ ಕೊಡ್ತಾರೆ.
ವಾಪಸ್ ಕೊಡ್ತೀರಾ?
ಹೌದು.
Okay okay.
ಫೋನ್ ನಂಬರ್ ಹೇಳಿ ನಿಮ್ಮದು.
ನಮ್ದು ರೀ ಸೆವೆನ್ ಜೀರೋ ಒನ್ ರೀ nine nine three one two three double five sir.
Seven zero one nine three one two three double five. ನಿಮ್ಮ ಹೆಸರು?
ಹಾಂ ಬಾದಶಾ ರೀ.
ಯಾವ ಊರು?
ಆನಿಗಳು ಸರ್, ಬೈಲಹೊಂಗಲ ತಾಲೂಕು.
ಆನ್ಗೋಲ್. ಮನೆ ಹತ್ರನೂ ಬರ್ಬೋದಾ?
ಹಾಂ ಬರ್ತಾರೆ ಸರ್, ಅಲ್ಲಿ ಬಂದು ಒಯ್ತಾರೆ ರೀ.
ಮನೆ ಹತ್ರ ಹತ್ರನೂ ಬಂದು ಮನೆ ಹತ್ರನೂ ಬಂದು ಒಯ್ಬೋದು ನೋಡಿ.
ಹಾಂ ಭಾಳ ಒಯ್ತಾರೆ ಮನೆ.
ಎಲ್ಲದಕ್ಕೆ ಗ್ಯಾರಂಟಿ ಕೊಡ್ತಾರಂತ ಹಾಲಿಗೆಲ್ಲ.
ಹಾಂ ಗ್ಯಾರಂಟಿ ಕೊಡ್ತಾರೆ.
ಇದು ಹಾಲಲ್ಲಿದೆ ಕರ್ನಾಳಿ.
ಇದು ಐದೈದು ನಾಲ್ಕು ರೀ ಹೇಳ್ಯಾರ ಸರ್.
ಇದು ಹಾಲಲ್ಲಿದೆ ಇದು
ಅದ ಇಳ್ದಲ್ರಿ, ಅದ ಇದ್ರ ಇದ್ರ ಕರಾರ.
ಅದ್ರದ್ದಾ? ಇದು ಇದು ಗಬ್ಬ ಈಗ.
ಹಾಂ ಇದು ಇದು ಹಾಂ ಗಬ್ಬ ಐತ್ರಿ.
ಓಕೆ ಓಕೆ
ತಡ್ ಸರ್. ಹಾಂ ರೈಟ್ ಮಾಡ್ಕೊ ಸರ್. ನೀರು ಬ್ಯಾತಿ
ಸರ್, ಇದೇನು ಹೇಳಿದ್ರಿ ವ್ಯಾಪಾರ?
ಸರ್. ಇದಕ್ಕೆ ಹೇಳು ತೊಂಬತ್ತು ರೀ.
ತೊಂಬತ್ತು ಸಾವಿರ. ಇದು ಎಷ್ಟನೇ ಸೂಲ ಗಬ್ಬಾರಿಗೆ?
ಹ್ಞೂ ಸರ್. ಇದು ಮೂರನೇ ಸೂಲ ರೀ.
ಮೂರನೇ ಸೂಲ. ಹಾಲೇನು ಕೊಡ್ತಿದ್ದು ಬೆಳಗ್ಗೆ ಸಾಯಂಕಾಲ?
ಹಾಂ ಇದು ನಾಲ್ಕೂವರೆ ಸ ಐತ್ರಿ ಸಂಜೆ ಟೈಮ್ ರೀ.
ಹಾಂ, ಐದು ಲೀಟ್ರ್ ಬರುತ್ತೆ.
ಸ ಬೆಳಗ್ಗೆ ಐದು ಲೀಟ್ರ್ ಐತಿ ಸರ್. ಹೌದು.
ಹಲ್ಕ್ ಹಲ್ಲ ಹಲ್ಲಾಗ್ರಿ ಬಾಯ್ ಮಾಡಿದೆ.
ಏನು ಸರ್? ಹಲ್ಲಾಗ ಬಾಯ್ ಮಾಡೈತ್ರಿ, ಮೂರನೇ ಸೂಲ್ ರೀ
ಓಕೆ, ಫೈನಲ್ ಏನು ಮಾಡಿ ಬಿಡ್ತೀರಾ ಇದು?
ಸರ್. ಇದಕ್ಕೆ ಹೇಳು ತೊಂಬತ್ತು ರೀ, ನಾವು ಪ ಬಿಡೋದು ಎಪ್ಪತ್ತರ ಮಟ್ಟ ಬಿಡ್ತೀವಿ.
ಎಪ್ಪತ್ತರ ಮಟ್ಟ ಬಂದರೆ ಬಿಡ್ತೀರಾ?
ಹೌದು,
ಓಕೆ ಓಕೆ. ಇದು ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತೀರಾ?
ಎಲ್ಲದು ಗ್ಯಾರಂಟಿ ಅನ್ನ ಸರ್.
ಓಕೆ.
ಎಮ್ಗಳು ಕೋಟಾ ತರಂಗಿಲ್ಲ ರೀ ಅವ್ನು.
ಹಾಂ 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 ಇವೆರಡು ನಿಮಗೆ ಅಲ್ರಿ?
ಹಾಂ ಅವು ನಮ್ಮನ್ನ ರೀ
ಓಕೆ, ಯಾವ ಪೇಟೆ ಹೋಗ್ತೀರಣ್ಣ ಮತ್ತೆ ನೀವು?
ಸರ್. ನಾವು ಇಲ್ಲಿ ಯರಗಟ್ಟಿ ರೀ, ಕಿತ್ತೂರ, ಬಾಗೇವಾಡಿ, ಗೋಕಾಕ ರೀ.
ಹಾಂ, ಗೋಕಾಕ್.
ತರೋದು ಕೊಡೋದು ಇವ ನಾಲ್ಕು ಸೆಂಟ್.
ಇವು ನಾಲ್ಕು ಸಂತೆಯಲ್ಲಿ ಕೊಡ್ತೀರಾ?
ಹೌದು ಸರ್.
ಓಕೆ, ಎಲ್ಲ ಕ್ವಾಲಿಟಿ ಎಮ್ಮೆ ತೊಗೊಂಬರ್ತೀರ?
ಹಾಂ ಕ್ವಾಲಿಟಿ ಒಟ್ಟು ಸಣ್ಣ ದೊಡ್ಡ ಎಲ್ಲ ಎಟ್ಟು ಯಾವ ನಮಗೆ ಚಲೋ ಅನಿಸ್ತಾ ತೊಗೊಂಬಂದ್ಬಿಡು.
ಸಣ್ಣ ದೊಡ್ಡ ತೊಗೊಂಬರ್ತೀರ? ಏ ತೊಗೊಂಬರ್ತೀರ. ಏನಾದರೂ ಹೆಚ್ಚು ಕಡಿಮೆ ಆದರೆ ವಾಪಸ್ ರಿಟರ್ನ್ ರೊಕ್ಕನ ಕೊಡ್ತೀರಾ ಇಲ್ಲ ಎಮ್ಮೆ ಬೇಕು?
ವಾಪಸ್ ತೊಗೊಂಡ್ ಸರ್ ಅವ್ರ ರೊಕ್ಕನೂ ಕೊಡೋದು ರೀ. ಮೈ ಬಂದ್ರೆ ಹಗ್ಗ ತಿಂದ್ರೆ ಹಾಸ್ ಹೋದ್ರಿ.
ಹಾಂ ಸರ್, ಇದು
ಹೌದು.
Thanks ಅಣ್ಣ.
ಇಲ್ಲ ಸರ್.
ಹಾಂ, ಮಾಡಿ. ಏನು ವ್ಯಾಪಾರ ಹೇಳಿದ್ರಿ ಇದಕ್ಕೆ?
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಇದು ಎಷ್ಟನೇ ಸೂಲ ಬರುತ್ತೆ ಇದು?
ಮೂರನೇ ಸಲ ರೀ.
ಮೂರನೇ ಸೂಲ. ಹಾಲೇನು ಕೊಡುತ್ತೆ ಬೆಳಗ್ಗೆ ಸಾಯಂಕಾಲ?
ಹಾಲು ಮೂರು ಮೂರು ಲೀಟ್ರ್ ಕೊಡೋದು.
ಬೆಳಗ್ಗೆ ಮೂರು, ಸಂಜೆ ಮೂರ. ಹಲ್ಲಾಗ್ರಿ?
ಹಲ್ಲಾಗ ಆರ್ಲಿ ರೀ.
ಆರಲ್ಲಿದೆ. ಫೈನಲ್ ಏನು ಬಂದರೆ ಕೊಡ್ತೀರಾ ಇವು?
ಫೈನಲ್ ಐವತ್ನಾಲ್ಕು ರೀ.
ಐವತ್ನಾಲ್ಕು ಬಂದರೆ ಕೊಡ್ತೀರಾ? ಓಕೆ. ಏನು ಹೇಳ್ತೀರಾ ಇದಕ್ಕೆ ವ್ಯಾಪಾರ?
ಇದಕ್ಕೆ ಎಪ್ಪತ್ತೆರಡು ಸಾವಿರ.
ಎಪ್ಪತ್ತೆರಡು ಸಾವಿರ. ಇದು ಎಷ್ಟನೇ ಸೂಲ ರೀ?
ಎರಡನೇ
ಇದು ಎರಡನೇದು. ಹಲ್ಲಾಗ ಆರಲ್ಲ.
ಆರಲ್ ರೀ.
ಹಾಲೇನು ಕೊಡುತ್ತೆ ಈಗ?
ಹಾಲು ನಾಲ್ಕು
ಬೆಳಗ್ಗೆ ನಾಲ್ಕು, ಸಂಜೆ ನಾಲ್ಕಾ? ಫೈನಲ್ ಏನು ಬಂದು ಕೊಡ್ತೀರಾ?
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಹಾಂ ಹಾಂ. ಇದು ಯಾವ ತಳಿ ಇದು? ಇದು ಜವಾರಿ ಬರುತ್ತೆ ಅಂದ್ರೆ ನೋಡಿ ಇದು.
ಅಣ್ಣ ಇದೇನು ಹೇಳ್ತೀರಾ ವ್ಯಾಪಾರ? ಇದೇನು ಹೇಳ್ತೀರಾ?
ಇದಕ್ಕೆ ಎಪ್ಪತ್ತೆರಡು ಸಾವಿರ.
ಎಪ್ಪತ್ತೆರಡು ಸಾವಿರ. ಇದು ಎಷ್ಟನೇ ಸಲ ಬರುತ್ತೆ?
ಇದು ಎರಡನೇದು ರೀ.
ಇದು ಎರಡನೇದಾ? ಅಲ್ಲಾಗ್ರಿ?
ಆರಲ್ಲಿ.
ಆರಲ್ಲ. ಹಾಲಿನ ಕೊಡುತ್ತೆ ಇದು?
ಹಾಲು ನಾಲ್ಕು ನಾಲ್ಕು.
ಬೆಳಗ್ಗೆ ನಾಲ್ಕು ಸಂಜೆ ನಾಲ್ಕು. ಫೈನಲ್ ಏನು ಕೊಡ್ತೀರಾ ಇದು?
ಇದು ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಜವಾರಿ ಇದು?
ಹಾಂ, ಜವಾರಿ.
ಏನಂತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ. ಇದು ಎಷ್ಟನೇ ಸೂಲ ರೀ?
ಇದು ಒಂದೇದು ರೀ.
ಇದು ಒಂದೇದು ಫಸ್ಟ್ ಗಬ್ಬ.
ಹಾಂ, ಫಸ್ಟ್.
ಈಗ ಇನ್ನೆಷ್ಟು ದಿನ ಹೋಗುತ್ತೆ ಇದು?
ಹಾಂ, ಗೊತ್ತು. ಇದು ಹದಿನೈದು ಎಂಟು ಹದಿನೈದು ದಿವಸ.
ಎಂಟು ಹದಿನೈದು ದಿನ ಹೋಗುತ್ತೆ. ಹಲ್ಲ ಹಲ್ಲು ಆರಲ್ಲಿದೆ.
ಆರಲ್ಲಿ.
ಫೈನಲ್ ಏನು ಕೊಡ್ತಾರೆ ಇದು?
ಇದು ಅರವತ್ತು.
ಅರವತ್ತು ಸಾವಿರ ಬಂದರೆ ಕೊಡ್ತೀರಾ? ಓಕೆ. ನಂಬರ್ ಹೇಳಿ ನಿಮ್ಮದು.
Six six three six one three eight seven three six seven.
Six three six one three eight seven three six seven. ನಿಮ್ಮ ಹೆಸರು?
Santosh Nuganatti.
Santosh. ಯಾವ ಊರು? Nugganatti. ವ್ಯಾಪಾರಸ್ಥರ?
ಹಾಂ, ವ್ಯಾಪಾರ.
ಓಕೆ. ಇವೆಲ್ಲ ಎಮ್ಮೆಗಳು ಇವರೇ ನೋಡಿ. ಯಾರು ಬೇಕಂದರೆ ನಂಬರ್ ಕಾಲ್ ಮಾಡಿ. ಒಳ್ಳೆ ಕ್ವಾಲಿಟಿ ಎಮ್ಮೆಗಳು ಇದ್ದಾವೆ ನೋಡಿ. ಅಣ್ಣ ಏನಂತೀರಿ ವ್ಯಾಪಾರ ಅದಕ್ಕೆ? ವ್ಯಾಪಾರ ಏನಂತೀರ?
ವ್ಯಾಪಾರ ಐವತ್ತೈದು.
ಹಾಂ, ಐವತ್ತೈದು ಸಾವಿರ. ಇದು ಎಷ್ಟನೇ ಸಲ ರೀ?
ಇದು ಎರಡನೇದು ರೀ.
ಎರಡನೇದು. ಹಾಲೇನು ಬರುತ್ತೆ ಇದು?
ಮೂರುವರೆ ಕೊಡೋದು.
ಬೆಳಗ್ಗೆ ಮೂರು, ಸಂಜೆ ಮೂರುವರೆ. ಹಾಲಾಗ್ರಿ?
ಅಲ್ಲಾಗ ಅದ ನಾಲ್ಕು ಮೂರು ಬರ್ತೈತೆ.
ನಾಲ್ಕಲ್ಲ ರೀ. ಫೈನಲ್ ಏನು ಕೊಡ್ತೀರಾ ಬಂದ್ರೆ ಇದು?
ಒಟ್ಟ ಫೈನಲ್ ಹೇಳಿಬಿಡ್ರಿ, ನಲ್ವತ್ತೆಂಟು ಸಾವಿರ ರೂಪಾಯಿ ಕೊಟ್ಬಿಡ್ರಿ.
ಹಾಂ, ನಲ್ವತ್ತೆಂಟು ಬಂದ್ರೆ ಕೊಡ್ತೀರಾ. ವ್ಯಾಪಾರಸ್ಥರಿ? ವ್ಯಾಪಾರಸ್ಥರ?
ಅಲ್ಲ ಅಲ್ಲ,
ರೈತರ? ಏನಂತೀರಿ ವ್ಯಾಪಾರ ಇದಕ್ಕೆ? ವ್ಯಾಪಾರ ಇದಕ್ಕೆ
ಇದಕ್ಕೆ ಅರವತ್ತು ಹೇಳಾಕತ್ತಿ ಸರ.
ಅರವತ್ತು ಸಾವಿರ. ಎಷ್ಟನೇ ಸೂಲ ಇದು?
ಇದು ಮೂರನೇ ಸೋಲ್ ರೀ.
ಮೂರನೇದು. ಹಾಲೇನು ಕೊಡುತ್ತೆ ಈಗ ಬೆಳಗ್ಗೆ ಸಾಯಂಕಾಲ?
ಅರ್ಯಾಗ ಎರಡೂವರೆ ರೀ, ಸಂಜಿನ ಮೂ ಎರಡು ರೀ.
ಮೂರು, ಸಾಯಂ ಸಾಯಂಕಾಲ ಎರಡು.
ಹ್ಞೂ ಏ ಎಲ್ಲ ಈಗ ಹೊಸಬಾಯಿ ರೀ.
ಹಾಲಾಗ್ರಿ? ಹೊಸಬಾಯ.
ಹ್ಞೂ ರೀ.
ಓಕೆ. ಫೈನಲ್ ಏನು ಬಂದರೆ ಕೊಡ್ತೀರಿ ಇದು?
ಫೈನಲ್ ನೋಡ್ರಪ್ಪ ಇದು.
ಹೆಚ್ಚು ಕಡಿಮೆ ಕೊಡ್ತೀರಾ?
ಹಾಂ, ಹೆಚ್ಚು ಕಮ್ಮಿ ಕೊಡ್ತೇವ್ರಿ.
ರೈತರು ವ್ಯಾಪಾರಸ್ಥರ ನೀವು?
ರೈತರು ರೀ.
ರೈತರ. ಓಕೆ.
ಅಣ್ಣ, ಯಾವ ಜಾತಿ ಬರ್ತದೆ?
ಜವಾರಿ.
ಜವಾರಿ ಇದೆ. ಏನೈತ್ರಿ ವ್ಯಾಪಾರ ಅಣ್ಣ ಇದಕ್ಕೆ?
ಐವತ್ತೈದು.
ಐವತ್ತೈದು. ಎಷ್ಟನೇ ಸೋಲಾರ್ ಇದು?
ಎರಡನೇದು.
ಹಾಂ, ಹಾಲೇನು ಬರುತ್ತೆ ಇದ್ರದ್ದು?
ಎರಡನೇ ಸೂಲು. ಹಾಲೊಂದು ಎರಡೂವರೆ ಮೂರು.
ಎರಡೂವರೆ ಮೂರು. ಫೈನಲ್ ಏನು ಬಂದ್ರೆ ಕೊಡ್ತೀರಾ?
ಪೈಲೇನ ಐವತ್ತು ರೀ.
ಐವತ್ತು ಸಾವಿರ. ರೈತರು ವ್ಯಾಪಾರಸ್ಥರು ನೀವು?
ವ್ಯಾಪಾರ.
ಅದು ಅದಾ?
ಹಾಂ.
ಅಣ್ಣ, ಇದೇ ಹೇಳ್ತೀರಾ? ಏನು ಹೇಳ್ತೀರಾ ಇದಕ್ಕೆ?
ಅದು ಅಟ್ಟ ಸೇಮ್ ರೀ, ಎರಡು ರೀ.
ಸೇಮಾ?
ಹಾಂ.
ಎರಡನೇ ಸೂಲ ಇದು?
ಹಾಂ.
ಇದು ಎರಡೂವರೆ ಮೂರು ಹಾಲು. ಓಕೆ, ಫೋನ್ ನಂಬರ್ ಹೇಳಿ ನಿಮ್ಮದು.
ಅರವತ್ತ್ಮೂರು ರೀ.
ಅರವತ್ತ್ಮೂರು ಅರವತ್ತೆರಡು ತೊಂಬತ್ನಾಲ್ಕು ಹಾಂ ಹದಿನೈದು ಇಪ್ಪತ್ತ್ಮೂರು.
ಅರವತ್ತೆರಡು ತೊಂಬತ್ನಾಲ್ಕು ಹದಿನೈದು ಇಪ್ಪತ್ತ್ಮೂರು.
ನಿಮ್ಮ ಹೆಸರು?
ದಾದಾಪೀರ್ ಮುಲ್ಲಾರಿ ಕನೆಗೋಳ.
ಸರಿ, ಸ್ವಲ್ಪ ಮೂರ ಮಿಕ್ಸ್ ಬರುತ್ತಂತೆ ನೋಡಿ ಇದು. ಏನಿದ್ರೆ ಇದಕ್ಕೆ ವ್ಯಾಪಾರ?
ಅದಕ್ಕೆ ಒಂದು ಐದು ಹೇಳ್ತಾರೆ.
ಒಂದು ಲಕ್ಷ ಐದು ಸಾವಿರ. ಎಷ್ಟನೇ ಸೋಲಾರ್ ಇದು?
ಇದು ಎರಡನೇದು ರೀ.
ಇದು ಎರಡನೇದು. ಹಾಲಾಗೇನಾಯ್ತು ರೀ?
ಅಲ್ಲಾಗ ಆರ್ಲೈತಿ.
ಆರಲ್ಲು. ಹಾಲೇನು ಕೊಡುತ್ತೆ?
ಹಾಲ ಇದೈತ್ರಿ, ಸ್ವಚ್ಛಲ್ಲ.
ಬೆಳಗ್ಗೆ ಐದು, ಸಂಜೆ ಐದು.
ಹಾಂ.
ಚೊಚ್ಚಲು.
ಹಾಂ, ಈಗ ಎರಡನೇ ಸೂಲ್ ರೀ.
ಎರಡನೇ ಸೋಲಾರ್. ಫೈನಲ್ ಏನು ಕೊಡ್ತಾರೆ ಇದು?
ಫೈನಲ್ ರೀ ಏಯ್ಟಿ ಫೈವ್ ಬಿಡ್ತೀವಿ ಲಾಸ್ಟ್.
ಏಯ್ಟಿ ಫೈವ್, ಎಂಬತ್ತೈದು ಆದರೆ ಬಿಡ್ತಾರಂತೆ ನೋಡಿ ಇದು.
ಹಾಂ.
ಫೋನ್ ನಂಬರ್ ಇನ್ನೊಂದು ಸಲ ಹೇಳಿ ನಿಮ್ಮದು.
ಅರವತ್ತ್ಮೂರು ರೀ.
ಅರವತ್ತ್ಮೂರು ಅರವತ್ತೆರಡು ತೊಂಬತ್ನಾಲ್ಕು ಹದಿನೈದು ಇಪ್ಪತ್ತ್ಮೂರು.
ಅರವತ್ತೆರಡು ತೊಂಬತ್ನಾಲ್ಕು ರೀ. ಹದಿನೈದು ಇಪ್ಪತ್ತ್ಮೂರು ರೀ.
ನಿಮ್ಮ ಹೆಸರು ಏನಂದರೆ?
ದಾದಾಪೀರ್ ಮುಲ್ಲಾ ರೀ.
ದಾದಾ ಪೀರ್. ಗೋಳಿ ಗೋಳಿನಾ?
ಹಾಂ, ಗೋಲ್ಡ್.
ಯಾವೂರು ನಿಮ್ಮದು?
ನಂದು ಆನ್ಮೇಲೆ.
ಗೌಳಿ ಜಾತಿ ಬರುತ್ತಂತ ನೋಡಿ ಇದು.
ಆರಲ್ಲಿ ಆರಲ್ಲಿ ಐತಿ.
I D ಹೆಸರು ಏನದ ರೀ?
ಏನೈತ್ರಿ ವ್ಯಾಪಾರ ಇದಕ್ಕೆ?
ಹಾಂ ರೀ.
ಏನೈತ್ರಿ ವ್ಯಾಪಾರ?
ಆಫರ್ ರೀ ಎಪ್ಪತ್ತಾರು ರೀ.
ಇದಕ್ಕೆ ಎಪ್ಪತ್ತಾರು ಹೇಳ್ತೀವಿ ರೀ.
ಎಪ್ಪತ್ತಾರು ಸಾವಿರ. ಎಷ್ಟನೇ ಸೋಲರ್ ಇದು?
ಇದು ಮೂರನೇದು.
ಮೂರನೇದು. ಹಲ್ಲಾಗೇನೈತ್ರಿ?
ಆರಲ್ಲಿ ಐತ್ರಿ, ಆರಲ್ಲಿ.
ಹಾಲೇನು ಕೊಡುತ್ತೆ ಬೆಳಗ್ಗೆ ಸಾಯಂಕಾಲ?
ಎರಡು ಹೊತ್ತು ಕೂಡಿ ಒಂಬತ್ತು ಲೀಟ್ರ್ ರೀ.
ಎರಡು ಹೊತ್ತು ಸೇರಿ ಒಂಬತ್ತು ಲೀಟ್ರ್. ಫೈನಲ್ ಏನು ಬಂದ್ರೆ ಕೊಡ್ತೀರಾ?
ಹೇಗಿದ್ರಿ?
ಹಾಂ,
ಅರವತ್ತಾರು ಅಂದ್ರೆ ಬಂದ್ರೆ ಬಿಡುದಿಲ್ಲ ಕದಿರಿ.
ಅರು ಅರವತ್ತಾರು ಬಂದರೆ ಬಿಡ್ತೀರಾ? ವ್ಯಾಪಾರಸ್ಥರ ನೀವು?
ಹಾಂ ರೀ.
ಹಾಂ, ವ್ಯಾಪಾರ.
ಫೋನ್ ನಂಬರ್ ಹೇಳಿ ನಿಮ್ಮದು.
Double eight six seven five seven four nine double three.
Double eight six seven five seven four nine double three. ನಿಮ್ಮ ಹೆಸರು?
Mohammed Syed.
Mohammed Syed.
ನಂದೊಂದು ತಗೋರಿ sir number.
ಹೇಳಿ.
Seven eight nine two
Seven eight nine two
ನೋಡ್ಬಾ
three seven zero one zero one zero four.
three seven zero one zero one zero four.
ಬಾ, ನೋಡ್ಬಾ ಈ ಕಡೆ ಬಾ.
ನಿಮ್ಮ ಹೆಸರು?
ಈಗ ಆರಲ್ಲಿ ಐತದ.
Amja.
Hamza.
ಹಾಂ.
ಎಲ್ಲ ಎಮ್ಮೆ ಕ್ವಾಲಿಟಿ ಎಮ್ಮೆ ತರ್ತೀರಾ ನೀವು?
ಹಾಂ, ಕ್ವಾಲಿಟಿ ತರ್ತೀವಿ ರೀ.
ಯಾವ ಪೇಟೆಗೆ ಹೋಗ್ತೀರಾ ಮತ್ತೆ?
ದೂರ ಹರಿಯಾಣ, ಕಾಷ್ಟಿ, ಬಾರಾಮತಿ, ದೊಡ್ಡ ದೊಡ್ಡ ಎಮ್ಮೆ ತರ್ತೀವಿ ರೀ.
ಹಾಂ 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 ಅಲ್ಲಿಂದ ತೊಗೊಂಬರ್ತೀರಾ?
ಹಾಂ,
ಓಕೆ. ಹೈಯೆಸ್ಟ್ ಎಷ್ಟು ಲೀಟ್ರ್ ಹಿಂಡ್ಬೋದು ನೀವು?
ನಂಬಲ್ಲಿ ರೀ ಹತ್ತು ಲೀಟ್ರ್ ತನಕ ಹಿಂಡವು ಬರ್ತಾವೆ ರೀ ಎಮ್ಮೆ.
ಹತ್ತು ಲೀಟ್ರ್ ಹಿಂಡವು ಬರ್ತಾವೆ, ಸಿಗ್ತಾವೆ.
ಹಾಂ, ದೊಡ್ಡ ಎಮ್ಮೆ ಬರ್ತಾವೆ ರೀ.
ಓಕೆ, ದೊಡ್ಡ ಎಮ್ಮೆ ಬರ್ತಾವೆ. ಓಕೆ, ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ, ಒಳ್ಳೆ ಕ್ವಾಲಿಟಿ ಎಮ್ಮೆ ತೊಗೊಂಬರ್ತಾರಂತ ನೋಡಿ. ಮತ್ತೆ ಇಲ್ಲಿ ಯಾವ ಪೇಟೆಗೆ ಹೋಗ್ತಾರಾ ಲೋಕಲ್ಗಲ್ಲೇ? ಕರ್ನಾಟಕ ಜಮಖಂಡಿ ಹೋಗ್ತೀರಾ?
ಜಮಖಂಡಿ ಜಮಖಂಡಿ ಹೋಗ್ತೀವಿ, sangola ಹೋಗ್ತೀವಿ,
ಹಾಂ ಹಾಂ ಯರಗಟ್ಟಿ ಸಂ ಗೋಕಾಕೆಲ್ಲ ಹೋಗ್ತೀರಾ?
ಯರಗಟ್ಟಿ, ಕೆರೂರ, ಗೋಕಾಕಿಲ್ಲ.
ಗೋಕಾಕಿಲ್ಲ. Okay okay. ಹೆಣ್ಗರ ಹಾಕೈತೇನ್ರಿ ಅದು?
ಇದ ಕರ
ಹೆಣ್ಗರ ಹೆಣ್ಗರ ಹಾಕಿದೆ ಅಂತ ನೋಡಿ ಅದು. ಸಾವ್ಕಾರ ಏನು ಹೇಳಿದ್ರಿ ರೇಟು? ಏನಿದ್ರಿ ವ್ಯಾಪಾರ ಇದಕ್ಕೆ?
ನಲ್ವತ್ತು ಸಾವಿರ ಐದು.
ನಲ್ವತ್ತು ಸಾವಿರ. ಎಷ್ಟನೇ ಸೋಲಾರ್ ಇದು?
ಇದು ನಾವು ತಂದು ಕ್ಯಾರಿ ಈಗ ನಮ್ಮ ಮನ್ಯಾಗ ಎರಡನೇದ್ರಿ ಇದು.
ಇದು ಎರಡನೇದು. ಈಗ ಕರ ಹಾಕಿದೆ ಹೆಣ್ಗರ.
ಹ್ಞೂ ಹ್ಞೂ ರೀ.
ಈಗ ಹಾಲಲ್ಲಿದೆ. ಹಾಲೇನು ಕೊಡುತ್ತೆ ಈಗ ಬೆಳಿಗ್ಗೆ ಸಾಯಂಕಾಲ?
ಈಗ ಒಂದೊಂದು ಲೀಟ್ರ್ ಕೊಡ್ತೈತೆ.
ಒಂದೊಂದು ಲೀಟ್ರ್ ಕೊಡುತ್ತೆ ಬೆಳಿಗ್ಗೆ ಸಾಯಂಕಾಲ.
ಸಾಯಂಕಾಲ ಒಂದು ಲೀಟ್ರ್, ಸಂಜೆ ಒಂದು.
ಹಲ್ಕ ನಾಲ್ಕಲ್ಲ ಆರಲ್ಲ ರೀ?
ಅರಳ ಐತೆ ನೋಡ್ರಿ. ಅದಲ್ಲ
ಆರಲ್ಲಿ ಬರುತ್ತಂತೆ. ಫೈನಲ್ ಏನು ಬಂದರೆ ಕೊಡ್ತೀರಾ ಇದು?
ಇದನ್ನು ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ತೇವೆ ಲಾಸ್ಟ್.
ಇಪ್ಪತ್ತೆಂಟು ಸಾವಿರ ಬಂದರೆ ಕೊಡ್ತಾರಂತ ನೋಡಿ ಫೈನಲ್.
ಅದ್ರ ತಳಗೆ ಕೊಡಂಗಿಲ್ಲ ನಾ.
ಓಕೆ, ಅದು ನಿಮ್ಮದೇನಾ?
ಅದು ನಮ್ದು ಐತಿ.
ಹೌದಾ? ಇದು ಎರಡನೇ ಸಲ ಅದು?
ಅದು ಮೂರನೇ ಸುಟ್ಟು.
ಅದು ಮೂರನೇ ಸಲ. ಓಕೆ.